ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಪೆಂಡಿಂಗ್ ಇರುವುದು ಪ್ರತಿಯೊಬ್ಬರಿಗೂ ಗೊತ್ತು. ಯಾರಿಗೂ ಇನ್ನೂ ಕೂಡ ಈ ಒಂದು ಹಣ ಬಂದು ತಲುಪಿಲ್ಲ. ಹೌದು ವೀಕ್ಷಕರೇ, ಈಗ ನಿಮ್ಮ ಖಾತೆಗೆ ನೇರವಾಗಿ ಆರು ಸಾವಿರ ರೂಪಾಯಿ ಬರುವಂಥದ್ದು. ಹೌದು ವೀಕ್ಷಕರೇ, ಮೂರು ತಿಂಗಳ ಹಣವನ್ನು ಒಟ್ಟಿಗೆ ಹಾಕುವಂಥದ್ದು. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ತಿಳಿಯುವುದಿಲ್ಲ. ವೀಕ್ಷಕರೇ, ಈಗ ವಿಷಯಕ್ಕೆ ಬಂದ್ಬಿಡೋಣ. ಸಿ ಎಂ ಸಿದ್ದರಾಮಯ್ಯವರು ಮತ್ತು ಡಿ ಕೆ she ಅವರು ಕೂಡ ಹೇಳಿದ್ದಾರೆ, ಇದೇ ತಿಂಗಳು ಫೆಬ್ರವರಿ ಮುಗಿಯುವುದರ ಒಳಗಡೆ ನಾವು ಆರು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಹಾಕ್ತೀವಿ ಅಂತ ಇಲ್ಲಿ ಸ್ಪಷ್ಟವಾಗಿ ಉತ್ತರವನ್ನು ನೀಡಿದ್ದಾರೆ. ಹೌದು ವೀಕ್ಷಕರೇ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲಿ ತಿಳಿಸಿದ್ದಾರೆ, ಮೂರು ತಿಂಗಳ ಹಣವನ್ನು ನಾವು ನಿಮಗೆ ಇದೇ ತಿಂಗಳು ಹಾಕ್ತೀವಿ ಅಂತ ಹೇಳಿದ್ದಾರೆ. ಹೌದು ವೀಕ್ಷಕರೇ, ಈಗ ಜನವರಿಯಿಂದ ಬರಬೇಕಾಗಿದ್ದ ಹಣವು ಬಂದಿಲ್ಲ, ಫೆಬ್ರವರಿ ಮುಗಿಯುತ್ತಾ ಬಂತು, ಆದರೂ ಕೂಡ ಇನ್ನೂ ಈ ಒಂದು ಹಣವು ಬಂದು ತಲುಪಿಲ್ಲ. ಅದರಿಂದ ಈಗ ಮೂರು ಅಂದರೆ ಮೂರು ಕಂತಿನ ಹಣವನ್ನು ನಿಮಗೆ ಹಾಕ್ತಿದ್ದಾರೆ. ಹೌದು ವೀಕ್ಷಕರೇ, ಮೂರು ತಿಂಗಳ ಹಣವು ಪೆಂಡಿಂಗ್ ಇತ್ತು, ಮೂರು ಕಂತು ಇನ್ನೂ ಬಂದಿಲ್ಲ. ಹೌದು ವೀಕ್ಷಕರೇ, ಹದಿನಾರನೇ ಕಂತಿನಿಂದ ಇನ್ನೂ ಹಣವು ಯಾರ ಖಾತೆಗೆ ಬಂದು ತಲುಪಿಲ್ಲ. ಅದರಿಂದ ಈಗ ಹಾಕ್ತಿದ್ದಾರೆ ವೀಕ್ಷಕರೇ. ಈ ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಪ್ರತಿಯೊಬ್ಬರು ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಈಗ ಯಾರು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವೂ ಬರಲ್ಲ, ಇನ್ನು ಮುಂದೆ ಈ ಒಂದು ಹಣ ಬರಲ್ಲ ಅಂತ ಅಂದ್ಕೊಂಡಿದ್ರಲ್ಲ, ಆದರೆ ಇವಾಗ ಹಣವನ್ನು ಹಾಕ್ತಿದ್ದಾರೆ. ಹೌದು ವೀಕ್ಷಕರೇ, ಇದೇ ತಿಂಗಳು ನಿಮಗೆ ಹಣವನ್ನು ಹಾಕ್ತಿದ್ದಾರೆ ವೀಕ್ಷಕರೇ. ಈ ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದೇ ಒಂದು ಲೈಕನ್ನು ನಿಮ್ಮಿಂದ ನಾನು ಬಯಸುತ್ತೇನೆ. ವೀಕ್ಷಕರೇ, ಹದಿನಾರನೇ ಕಂತಿನ ಹಣವು ಯಾರಿಗೆಲ್ಲ ಬಂದಿಲ್ಲ, ಅದೇ ಈಗ ಹಣವು ಬರುತ್ತಿದೆ ವೀಕ್ಷಕರೇ. ಮೂರು ತಿಂಗಳ ಹಣವನ್ನು ಒಟ್ಟಿಗೆ ಹಾಕುವಂಥದ್ದು ವೀಕ್ಷಕರೇ, ಆರು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಬರುವಂಥದ್ದು. ಮತ್ತು ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣವನ್ನು ಹಾಕ್ತಿದ್ದಾರೆ ವೀಕ್ಷಕರೇ. ಈಗ ಹಲವಾರು ಜಿಲ್ಲೆಗೆ ಬಂದಿದೆ ವೀಕ್ಷಕರೇ. ಇವಾಗ ನಿಮಗೂ ಬರುತ್ತದೆ ಅಂತ ಹೇಳಬಹುದು, ನಿಮ್ಮ ಖಾತೆಗೆ ಬಂದಿರಬಹುದು. ಒಂದು ಸಾರಿ ನಿಮ್ಮ ಅಕೌಂಟನ್ನು ಚೆಕ್ ಮಾಡಿಸಿ. ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣವನ್ನು ಹಾಕಿದ್ದಾರೆ, ಆದರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಯಾರ ಖಾತೆಗೂ ಇನ್ನೂ ಹಣವನ್ನು ಹಾಕಿಲ್ಲ. ಆದ್ದರಿಂದ ಅನ್ನಭಾಗ್ಯ ಯೋಜನೆ ಹಣವನ್ನು ಒಂದು ಸಾರಿ ನಿಮ್ಮ ಬ್ಯಾಂಕಲ್ಲಿ ಚೆಕ್ ಮಾಡಿಸಿಕೊಳ್ಳಿ. ಮತ್ತು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕ್ತಿದ್ದಾರೆ, ಸ್ವಲ್ಪ ಎಲ್ಲರೂ ಕಾಯಿರಿ. ಮೂರು ತಿಂಗಳಿಂದ ಪ್ರತಿಯೊಬ್ಬರು ವೀಕ್ಷಕರು ಕಾಯ್ತಿದ್ದಾರೆ, ಪ್ರತಿಯೊಬ್ಬರು ಮಹಿಳೆಯರು ಕಾಯ್ತಿದ್ದಾರೆ. ಆದರೆ ಆರು ಇನ್ನೂ ಹದಿನಾರನೇ ಕಂತಿನ ಹಣವು ಬಂದಿಲ್ಲ. ಆದರೆ ಇದೇ ತಿಂಗಳು ಬರುವಂಥದ್ದು ವೀಕ್ಷಕರೇ. ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.